Hi, hello, ನಮಸ್ಕಾರ. Welcome back to my channel. And ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರ. ಫೆಬ್ರವರಿ ಹದಿನೈದನೇ ತಾರೀಕು ವ್ಲಾಗ್ನ ನಾನು ಶೂಟ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋ ಎಲ್ಲ ನೋಡಿದ್ರಿ, ಫೆಬ್ರವರಿ ಫೋರ್ಟೀನ್ತೆಲ್ಲ ಏನಾಯಿತು ಅಂದ್ಬಿಟ್ಟು. ಫೆಬ್ರವರಿ ಫಿಫ್ಟೀನ್ತು ಕೂಡ ತುಂಬ ಚೆನ್ನಾಗಿ ನಮ್ಮ ಡೇ ಶುರುವಾಯಿತು. ಸೊ ನಾನು ಮೊದಲನೇದಾಗಿ ಹೇಳ್ಬಿಡ್ತೀನಿ, ಈ ಒಂದು ವಿಡಿಯೋಗೆ ನಾನು ಇಂಟ್ರಡಕ್ಷನ್ನೇ ಕೊಡ್ತಾ ಇಲ್ಲ. ಆ್ಯಂಡ್ ಯಾರಿಗೂ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತಲೂ ಹೇಳ್ತಾ ಇಲ್ಲ. ಈ ವಿಡಿಯೋದು ಮಾನಿಟೈಸೇಷನ್ ಕೂಡ ನಾನು ಆಫ್ ಮಾಡ್ತೀನಿ. Because ಈ ಒಂದು ವಿಷಯದಿಂದ ನಾನು ಒಂದು ವ್ಯೂಸು, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡ್ಕೊಳ್ಬೇಕು ಅನ್ನೋ ಇಂಟೆನ್ಷನು ಇಲ್ಲ. ಈ ಒಂದು ವಿಡಿಯೋಯಿಂದ ನಾನು ಸಂಪಾದನೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ಇದೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ಅಂತ ಏ ಏನಾದರೂ ಅನ್ಕೋಬೋದು. ಅದ್ರ ಒಂದು ವಿಡಿಯೋನ ನಾನು ಶೂಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಎಷ್ಟೊಂದು ಜನ ಕೇಳಿದ್ರಿ, ಇದ್ರ ಬಗ್ಗೆ ವಿಡಿಯೋ ಮಾಡೋದೇ ಬೇಡ, ಸ್ವಾತಿ ಮಾಡಲಿ, ಸ್ವಾತಿನೇ ಎಲ್ಲ ಹೇಳ್ತಾರೆ, ಸ್ವಲ್ಪ ಟೈಮ್ ಕೊಡೋಣ ಅವ್ರಿಗೆ ಅಂತ ಅಂದ್ಕೊಂಡಿದ್ದೆ. ಬಟ್ ಎಷ್ಟೊಂದು ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರಿ, ಏನಾಯಿತು ಸ್ವಾತಿ ಅವ್ರ ಮನೆಗೆ ಹೋಗಿದ್ರಾ, ವ್ಲಾಗ್ ಮಾಡಿದ್ದೀರಾ ಅಂತೆಲ್ಲ ಕೇಳ್ತಾಯಿದ್ದೀರಾ. ಫಸ್ಟ್ ಆಫ್ ಆಲ್ ಅದು ವ್ಲಾಗ್ ಮಾಡೋ ಅಂತ ಒಂದು ಮ್ಯಾಟ್ರೇ ಅಲ್ಲ. ಯಾಕಂತ ಅಂದರೆ ಖುಷಿ ಎಲ್ಲರ ಹತ್ರ ಶೇರ್ ಮಾಡ್ಕೊಳ್ಬೋದು. ಬಟ್ ಈ ದುಃಖ ಅಂತ ಬಂದಾಗ ಯಾರಿಗೂ ಆ ಶೇರ್ ಮಾಡ್ಕೊಳಕ್ಕಾಗಲ್ಲ. ಅದರಲ್ಲೂ ತಾಯಿ ವಿಷಯ ಅಂತ ಬಂದಾಗ ತುಂಬಾ ಕಷ್ಟ ಆಗುತ್ತೆ. ಎಲ್ರಿಗೂ ಗೊತ್ತು, ಫೆಬ್ರವರಿ ಹದಿನೈದನೇ ತಾರೀಕು ಸುಮಾ ಆಂಟಿ ನಮ್ಮನ್ನೆಲ್ಲ ಬಿಟ್ಟು ಹೋದಂಥ ದಿನ. ನಾವು ನಮ್ಮ ಡೇ ತುಂಬ ಚೆನ್ನಾಗಿ ಶುರುವಾಯಿತು. ಆ್ಯಂಡ್ ನಾನು ಅವತ್ತು ಲೀವ್ ಹಾಕಿದ್ದೆ, ಸ್ವಲ್ಪ ಹೆಡ್ಡೇಕಿತ್ತು ಅಂದ್ಬಿಟ್ಟು. ಈವ್ನಿಂಗ್ ತುಂಬ ಲೇಟಾಗೆ ನಾವು ಊಟ ಮಾಡಿದ್ವಿ, ಅರೌಂಡ್ ಫೈವ್ ಫೈವ್ ಥರ್ಟಿ ಅನಿಸುತ್ತೆ, ಫೈವ್ ಓ ಕ್ಲಾಕೇ ಇಟ್ಕೊಳ್ಳಿ, ಫೈವ್ ಓ ಕ್ಲಾಕ್ ಅನಿಸುತ್ತೆ, ಯಾಕಂದ್ರೆ ತುಂಬ ದಿನ ಆಯಿತು, ನನಗೂ ನೆನಪಿಲ್ಲ. ಬಂದು ನನ್ನ ಕೈ ವಾಶ್ ಮಾಡ್ತಾಯಿದ್ದೆ. ಹಾಗೆ ನನಗೆ ಚೇತನ, ನಿಮ್ಗೆ ಗೊತ್ತಾರಲ್ಲ ಚೇತನ ವ್ಲಾಗ್ಸ್, ಅವರು ನನಗೆ ಕಾಲ್ ಮಾಡಿದ್ರು, ಸ್ವಾತಿ ಅವ್ರದ್ದು ಸ್ಟೇಟಸ್ ನೋಡಿದ್ರಾ ಅಂತ ಹೇಳಿದ್ರು. ಇಲ್ವಲ್ಲ ಅಂತ ಅಂದೆ, ಅಷ್ಟೇ ಅಂದಿದ್ದು ನಾನು. ಹಂಗೇನೆ ಸ್ವಾತಿಯಿಂದ ನನಗೆ ಕಾಲ್ ಬಂತು. ಸೊ ಅಂದರೆ is she's calling ಅಂತ ನನಗೆ ಬರ್ತಿತ್ತು. ಅದಕ್ಕೆ ಇರು ಚೇತನ ಒಂದು ನಿಮಿಷ ಲೈನಲ್ಲೇ ಇರಿ ಅಂದ್ಬಿಟ್ಟು ಫೋನ್ ಪಿಕ್ ಮಾಡಿದೆ. ಫೋನ್ ಪಿಕ್ ಮಾಡಿದ ತಕ್ಷಣ ಅಣ್ಣ ಸುನೀಲ್ ಅಣ್ಣ ಮಾತಾಡಿದ್ರು, ಸೌಂದರ್ಯ ಅಮ್ಮ ಇಲ್ಲ ಅಂತ ಹೇಳಿದ್ರು. ನನಗೆ ಎರಡು ನಿಮಿಷ ನಾನು ಶಾಕ್ ಶಾಕೇ ಆಗಿಬಿಟ್ಟೆ. ನನಗೆ ನೆಕ್ಸ್ಟ್ ಏನು ರಿಪ್ಲೈ ಮಾಡಬೇಕು ಆ ಅಣ್ಣಗೆ, ಏನು ಎತ್ತ ಏನೂ ಗೊತ್ತಿಲ್ಲ, ಎಲ್ಲಿದ್ದೀರಾ ಏನು ನನಗೆ ಕೇಳೋಕ್ಕೆ ಗೊತ್ತಾಗಿಲ್ಲ. ಅಷ್ಟೇ ನಾನು ಆ ಅಂದೆ, ಹ್ಞೂ ಅಮ್ಮ ತೀರ್ಕೊಂಡಿದ್ದಾರೆ ಅಂತ ಅಂದರು. ಸರಿ ಆಯಿತು ಅಂತ ನಾನು ಫೋನು ಕಟ್ ಮಾಡಿಬಿಟ್ಟೆ. ಎಲ್ಲಿದ್ದಾರೆ ಏನೂ ನಾನು ಕೇಳಿಲ್ಲ. ಅದಾದಮೇಲೆ ಚೇತನ ಹಾಗೆ ಲೈನಲ್ಲಿದ್ಲು, ನಾನು ಶಾಕಲ್ಲಿದ್ದು ಆಮೇಲೆ ಹೇಳಿದೆ, ಅಣ್ಣ ಕಾಲ್ ಮಾಡಿದರು ಇವಾಗ, ಇಲ್ಲ ಸ್ಟೇಟಸ್ ಹಾಕಿದ್ಲು ಸ್ವಾತಿ ಅಂತ ಅಂದರು. ಹೌದಾ, ಅವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಎಲ್ಲಿದ್ದಾರೆ ಏನು ಎತ್ತ ಆಯಿತು ಏನೂ ಗೊತ್ತಿಲ್ಲ. ಯಾಕಂದರೆ ಅದ್ರ ಹಿಂದಿನ ದಿವಸನೇ ಅವರು ವ್ಲಾಗ್ ಹಾಕಿದ್ರು, ಅವ್ರ ಅಮ್ಮಂಗೆ ಅಪೋಲೋ ಹಾಸ್ಪಿಟ್ಲ್ಗೆ ಹೋಗಿದ್ದಿದ್ದು. ಅವತ್ತು ಅಪೋಲೋ ಹಾಸ್ಪಿಟ್ಲ್ಗೆ ಹೋದಾಗ ನಮ್ಮ ಅತ್ತೆಗೆ ತೋರಿಸಿದೆ, ಅಲ್ಲ ಅತ್ತೆ ವೀಡಿಯೋ ನಿಮಗೆ ಸ್ವಾತಿ ಅವರಮ್ಮ ಹಿಂಗಾಗ್ಬಿಟ್ಟಿದ್ದಾರೆ ನೋಡಿ ಅಂತ. ನಮ್ಮ ಅತ್ತೆ ಕೂಡ ನೋಡಿ ಅಲ್ಲೇ ಕೂತಿದ್ದಾರೆ. ಏನಂತ ನಮ್ಮ ಅತ್ತೆ ಹೇಳಿದ್ರು ಸಂಡೇ ಹೋಗೋಣ ನೋಡ್ಕೊಂಬರೋಕ್ಕೆ ಅಂತ. ನಾವು ಮಾತಾಡ್ಕೊಂಡ್ವಿ ಆ್ಯಕ್ಚುಲಿ ಹೆಂಗಾಗ್ಬಿಟ್ಟಿದ್ದಾರೆ, because ನಮಗೆ ತುಂಬ ಆಪ್ತರು, ತುಂಬ ಅಂದರೆ ತುಂಬ ಆಪ್ತರು. ಒಂದು ಯೂಟ್ಯೂಬರ್ ಅಲ್ಲದೇ ನಾವು ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಥರ ಇದ್ವಿ. ಅವ್ರ ಕಷ್ಟ ಅಂದಾಗ ನಮ್ಮ ಹತ್ರ ಹೇಳ್ಕೊಳ್ಳೋರು, ನಮ್ಮ ಕಷ್ಟ ಅಂದಾಗ ಅವ್ರ ಹತ್ರ ಹೇಳ್ಕೊತಾ ಇದ್ವಿ.
ಬರೀ ಯೂಟ್ಯೂಬಿಂದ ಫ್ರೆಂಡ್ಸ್ ಥರನೇ ಇರಲಿಲ್ಲ ನಾವು. ಅದು ಬಿಟ್ಟು ನೀವು ಏನು ನೋಡಿದ್ರಿ ಅದು ಬಿಟ್ಟು ಬೇರೆ ಇದೇ ಇದೆ. ಯಾಕಂದರೆ ನಾನು ಎಷ್ಟೊಂದು ಸಲ ಹೋದಾಗ ನಾನು ವ್ಲಾಗ್ಸೇ ಮಾಡಿಲ್ಲ, because that is our privacy time ಅಂತ ಏನು ಹೇಳ್ತೀವಿ, ಪರ್ಸ್ನಲ್ ಟೈಮ್ ಆ ರೀತಿ ಇತ್ತು. ಆ್ಯಂಟಿಯವರು ನಮ್ಮ ಮನೆಗೆ ಬಂದಿದ್ದರು, ನಾ ಊಟ ಮಾಡಿದ್ದಾಗಲಿ ಪ್ರತಿಯೊಂದು ಒಂದು ಒಳ್ಳೆ ಮೆಮೊರೀಸ್ ಇತ್ತು. ನಮ್ಮ ಫಂಕ್ಷನ್ಗೆಲ್ಲ ಬರೋರು, ನಾನು ಅವ್ರ ಫಂಕ್ಷನ್ಸ್ಗೆಲ್ಲ ಹೋಗ್ತಿದ್ದೆ. ಹಿಂಗಿರೋವಾಗ ಹಿಂಗೆ ಅಂತ ಗೊತ್ತಾಯಿತು. ಸೊ ನಾವು ಆ್ಯಕ್ಚುಲಿ ಸಂಡೇ ಹೋಗಿ ನೋಡ್ಕೊಂಬರೋಣ ಅಂತ ಇದ್ವಿ. ಅಷ್ಟೊತ್ತಲ್ಲೇ ಸ್ಯಾಟರ್ಡೇ ಈವ್ನಿಂಗ್ ಈ ವಿಷಯ ಬಂತು. ನಾನು ಚೇತನ ಮಾತಾಡ್ಕೊಂಡ್ವಿ, ಏನು ಮಾಡೋದು, ಎಲ್ಲಿದ್ದಾರೆ, ಏನು ಕೇಳೋಣ ಅಂತ ಅಂದ್ಕೊಂಡೆ. ಸರಿ ಆಯಿತು ಅಂತ ಚೇತನನು ಕಾಲ್ ಮಾಡಿದ್ಲು, ಕಟ್ ಮಾಡಿದ್ಲು. ಕಟ್ ಮಾಡಿದ ತಕ್ಷಣ ನೆಕ್ಸ್ಟು ಸುಪ್ರಿಯಾ ಕಾಲ್ ಮಾಡಿದ್ರು, ಮೇಘನ ಲೈನಲ್ಲಿದ್ದಾರೆ, ಸ್ವಾತಿಯವ್ರ ಅಮ್ಮಗೆ ಏನಾಯಿತು, ಚೆನ್ನಾಗೇ ಇದ್ರಲ್ಲ ಅಂತ ಅಂದರು. ನಾನು ಈ ಥರ ಆಯಿತು, ಅಣ್ಣ ಕಾಲ್ ಮಾಡಿದ್ರಂತೆ ಅಂತ, ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಇನ್ನೂ ಗೊತ್ತಿಲ್ಲ, ನಾನೆಲ್ಲ ಕೇಳಿಕೊಂಡು ನಮ್ಮದು ಒಂದು ವಾಟ್ಸಪ್ ಗ್ರೂಪ್ ಇದೆ ಯೂಟ್ಯೂಬರ್ಸ್ದೆಲ್ಲ, ಸೊ ಅದನ್ನು ನಾನು ಹಾಕ್ತೀನಿ ಅಂತ ಅಂದೆ. ಅಂದ್ಬಿಟ್ಟು ಕಾಲ್ ಕಟ್ ಮಾಡಿ ಅಣ್ಣಗೆ ತಿರ್ಗಾ ಸ್ವಾತಿಗೆ ಕಾಲ್ ಮಾಡಿದೆ. ಅಣ್ಣ ಪಿಕ್ ಮಾಡಿದ್ರು. ಅಣ್ಣ ಎಲ್ಲಿದ್ದೀರಾ ಅಂತಂದರೆ, ಈ ಥರ ಮನೇಲೇ ಇದ್ದೀವಿ, ಅಮ್ಮ ಮನೇಲೇ ಇದ್ದೀವಿ ಅಂದರು. ಲೊಕೇಶನ್ ಶೇರ್ ಮಾಡಿದ್ರು. ನಾವು ಇಮ್ಮಿಡಿಯೇಟಾಗಿ ಕೈ ತೊಳ್ಕೊಂಡು ಹಂಗೆ ಹೊರಟ್ವಿ. ಇದು ವೀರ್ನ ಚಿಕ್ಕಮ್ಮ ಮನೆ ಹತ್ರ ಬಿಟ್ಬಿಟ್ಟು ನಾನು ರೂಪೇಶು ಹೊರಟ್ವಿ. ನನಗಿಂತ ರೂಪೇಶ್ ಆಂಟಿ ಜೊತೆ ಸ್ವಲ್ಪ ಅಟ್ಯಾಚ್ಡ್ ಆಗಿದ್ರು. ಹಾಗಾಗಿ ನಾನು ಅಂದರೆ ನಾನು ನೈಟ್ ಡ್ರೆಸ್ಸಲ್ಲಿದ್ದೆ, ಡ್ರೆಸ್ ಚೇಂಜ್ ಮಾಡ್ಕೊಬರ್ತೀನಿ ಅಂದರು ಬೈತಾಯಿದ್ರು, ಈ ಟೈಮಲ್ಲಿ ಚೇಂಜ್ ಮಾಡೋಕೆ ಹೋಗ್ತಾ ಇದೆಯಾ ಅನ್ನೋ ಥರ ಎಲ್ಲ. ಬಟ್ ಅವ್ರು ಅಷ್ಟು ಅಂದರೆ ಆಂಟಿ ಜೊತೆ ಆ ಒಂದು ಬಾಂಡಿಂಗ್ ಅನ್ನೋದಿತ್ತು. ಸರಿ ಆಯಿತು ಅಂತ ಹೋದ್ವಿ. ನೋಡೋಕೆ ತುಂಬಾ ಬೇಜಾರಾಯಿತು. ಆ ಆಂಟಿ ಯಾವ ರೀತಿ ಗೊಂಬೆ ಥರ ಇದ್ದಿದ್ದು, ಆ ಮಲಗಿರೋವಾಗ ಅವ್ರನ್ನ ನೋಡಿದ್ರೆ ಖಂಡಿತ ಅವರು ಅಂತ ನಮಗೆ ಕಣ್ಣಿಡಿಯೋಕ್ಕೆ ಆಗಿಲ್ಲ. ಇಷ್ಟು ದಿವಸ ಖುಷಿ ಇಷ್ಟು ದಿವಸ ಖುಷಿ ಎಲ್ಲ ನಾವು ಅವ್ರ ಜೊತೆ ಶೇರ್ ಮಾಡಿಕೊಂಡಾಗ ದುಃಖದಲ್ಲೂ ನಾವು ಜೊತೇಲಿ ಇರಬೇಕು ಪ್ರತಿಯೊಬ್ಬರೂ ಅಷ್ಟೇ. ಹಾಗಾಗಿ ಇಮಿಡಿಯೇಟಾಗಿ ಹೋದ್ವಿ. ತುಂಬ ಎಮೋಷ್ನಲ್ ಆಗಿಬಿಟ್ಟೆ ನಾನಂತೂ, ನಾನು ತುಂಬ ಹತ್ಕೊಂಡ್ಬಿಟ್ಟೆ. ಆ್ಯಂಡ್ ಸ್ವಾತಿನ ಆ ಪರಿಸ್ಥಿತಿಯಲ್ಲಿ ನೋಡೋಕ್ಕೆ ನನಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಅಂಕಲ್ನೂ ಅಷ್ಟೇ, ಅವರ ಇಬ್ಬರು ಬಾಂಡಿಂಗ್ ನಾನು ಹೇಳೋ ಅವಶ್ಯಕತೆನೇ ಇಲ್ಲ. ಸುಮಾ ಗೌಡ್ರ ಮನೆ ಚಾನಲ್ ನೋಡೋರು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ರಾಜು ಅಂಕಲ್ ಹೇಗೆ ಮತ್ತು ಸುಮಾ ಆಂಟಿ ಬಾಂಡಿಂಗ್ ಏನೇ ಹೇಗಿತ್ತು ಅಂತ. ಸೊ ಹಾಗಿರೋವಾಗ ಅವ್ರ ಜೊತೆಯಲ್ಲೇ ಇನ್ನು ಮೇಲೆ ಪ್ರೆಸೆನ್ಸಲ್ಲಿ ಇಲ್ಲ ಅಂತ ಗೊತ್ತಾದಾಗ ಯಾರಿಗೂ ತಡೆಯೋ ಇದಿರಲ್ಲ. ಎಲ್ಲರೂ ಪ್ರತಿಯೊಬ್ಬರು ನಮ್ಮ ಫ್ರೆಂಡ್ಸ್ ಯೂಟ್ಯೂಬರ್ಸ್ ಎಲ್ಲರೂ ಬಂದಿದ್ದರು. ನಾವು ಹೋಗಿದ್ವಿ ನೈಟ್, ನಾವು ಒಂದು ಟ್ವೆಲ್ ಟ್ವೆಲ್ ತರ್ಟಿವರೆಗೂ ಅಲ್ಲೇ ಇದ್ವಿ. ಆಂಟಿಗೆ ನಾವು ಹೋಗೋ ದಾರಿಯಲ್ಲಿ ಹಾರ ಎಲ್ಲ ತೊಗೊಳ್ಬೇಕು ಅಂತ ನನ್ಗೆ ಅನಿಸೇ ಇಲ್ಲ. ಆಮೇಲೆ ರೂಪೇಶ್ ಅಂದರು, ಇಲ್ಲ ಹಾರ ತೊಗೊಂಡು ಹೋಗೋಣ ಅಂತ. ಸರಿ ಆಯಿತು ಅಂದ್ಬಿಟ್ಟು ನಾವು ಕೋರಮಂಗಲ ಯಾವುದದು ಮಾರ್ಕೆಟು, ಯಾವುದದು ಸಿಲ್ಕ್ ಬೋರ್ಡ್ ಮಾರ್ಕೆಟ್ ಹತ್ರ ಹೋಗಿ ಒಂದು ಹಾರ ತೊಗೊಂಡು, ಆಂಟಿ ಮುತ್ತೈದೆ ಅಲ್ವಾ ಅಂದ್ಬಿಟ್ಟು ನಾನು ಕನಕಾಂಬ್ರ ತೊಗೊಂಡೋದೆ. ಅದನ್ನೇ ಮುಡ್ಸಿದ್ರು ಆಂಟಿಗೆ. ನೋಡಿ ನಮ್ಮ ಒಂದು ಕೈಯಿಂದ ಅದು ತಗೊಳ್ಬೇಕಿತ್ತು, ಲಾಸ್ಟ್ ಪ್ರೀತಿ ಅನ್ನೋದಿತ್ತೇನೋ ಗೊತ್ತಿಲ್ಲ. ಆ್ಯಂಡ್ ಪ್ರೆಸೆಂಟ್ ಇಲ್ಲ, ಅವ್ರು ಎಲ್ರಿಗೂ ಗೊತ್ತಿರೋದೇ ಅವ್ರಿಗೆ ಕ್ಯಾನ್ಸರ್ ಇತ್ತು, ಫೈನಲ್ ಸ್ಟೇಜ್ ಇರೋದ್ರಿಂದ.
ಅವರು ತೀರ್ಕೊಂಡ್ರು. ಹೋಗೋಕ್ಕೆ ಮುಂಚೆನೂ ಅಂಕಲ್ ಹತ್ರ ಮತ್ತು ಸುಹಾಸ್ ಹತ್ರ ಎಲ್ಲ ಮಾತಾಡಿದ್ರಂತೆ. ಸೊ ಲಾಸ್ಟ್ ಟೈಮ್ ನಾನು ಒಂದ್ಸಲಿ ಹೋಗಿದ್ದೆ ಮೀಟ್ ಆಗೋಕ್ಕೆ. ಅವಾಗ ಆಂಟಿ ನನಗೆ ಹೇಳಿದರು, ನಾನು ಅಂದೆ ಏನೂ ಆಗಲ್ಲ ಆಂಟಿ, ಧೈರ್ಯವಾಗಿರ್ರಿ ಅಂತ. ಬಟ್ ಆಂಟಿ ಹೇಳಿದರು, ನಾನು ಎಲ್ಲ ಜವಾಬ್ದಾರಿ ಮುಗಿಸ್ಕೊಂಡಿದ್ದೀನಿ, ಇನ್ನೊಂದು ಸ್ನೇಹ ಮಗು ಒಂದು ನೋಡಿಬಿಟ್ಟು ಅದನ್ನು ಸಾಕೊಟ್ಬಿಟ್ರೆ ನನಗೆ ಇನ್ನೇನು ಇಲ್ಲ ಸೌಂದರ್ಯ, ಎಲ್ಲ ಮಾಡಿದ್ದೀನಿ ನಾನು ಅಂತ ಹೇಳಿದ್ರು. ನಾನು ಇಲ್ಲ ಆಂಟಿ ಇರ್ತೀರಾ ನೀವು, ಹಂಗೆಲ್ಲ ಭಯ ಪಡಬೇಡಿ ಅಂತ ಎಲ್ಲ ಧೈರ್ಯ ಹೇಳಿ ಬಂದಿದ್ದೆ. ಬಟ್ ಈಗಾಗತ್ತೆ ಅಂತ ಯಾರೂ ಕೂಡ ಇಮ್ಯಾಜಿನೇಷನ್ ಕೂಡ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಹುಟ್ಟು ಅಂದಮೇಲೆ ಸಾವು ಖಚಿತ, ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಆ ಒಂದು ಬಾಂಡಿಂಗ್ ಇರೋದ್ರಿಂದ ದುಃಖ ಆಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ವಿಧಿ ಆಟ ಇಷ್ಟೇ. ಸೊ ನಾನೆಲ್ಲ ನಿಮ್ಮನ್ನು ಕೇಳ್ಕೊಳ್ಳೋದೇನು ಅಂದರೆ, ಆಂಟಿ ಒಂದು ಆಸೆ ಇತ್ತು one lakh subscribers play button ತೊಗೊಳ್ಬೇಕು ಅನ್ನೋದು. ಲಾಸ್ಟ್ ಟೈಮ್ ಸ್ವಾತಿ ಅವ್ರು ಇನ್ನೊಂದು ಮನೇಲಿದ್ರಲ್ಲ, ಒಂದು ಬರ್ಡೇ ಒನ್ ಇಯರ್ ಬರ್ಡ್ ನಮ್ಮ ಎದುವಿರ್ದು ಒನ್ ಇಯರ್ ಬರ್ಡೇ ಇನ್ವಿಟೇಷನ್ ತೊಗೊಂಡು ಹೋದಾಗ ಅವಾಗ ಆಂಟಿ ಹೇಳ್ತಾರೆ ನನಗೆ ಯಾವಾಗ ಬರುತ್ತೋ ಇದು ಅಂತ ಹೇಳಿದರು. ಅವ್ರ ಆಸೆನ ಪೂರೈಸೋ ಅಂತ ಒಂದು ಚಿಕ್ಕ ಚಾನ್ಸ್ ಎಲ್ರಿಗೂ ಇದೆ. ಖಂಡಿತ ಹೋಗಿ ಎಲ್ಲ ಸುಮಾ ಆಂಟಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಪ್ಲೇ ಬಟನ್ ಸಿಗಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಜೊತೆಗೆ ಸ್ನೇಹ ಇವಾಗ ಪ್ರೆಗ್ನೆಂಟ್ ಇರೋದ್ರಿಂದ ನಾನು ಅವತ್ತು ನೋಡಿದೆ. ಆ್ಯಕ್ಚುಲಿ ಏನು ಗೊತ್ತಾ, ನನ್ನ ಮೈಂಡಲ್ಲಿ ಕೆಲವೊಂದು ಅಭಿಪ್ರಾಯಗಳಿತ್ತು, ಬಟ್ ಆ ಒಂದು ಸಿಚುಯೇಷನಲ್ಲಿ ನನಗೆಲ್ಲ ಅಭಿಪ್ರಾಯಗಳು ಚೇಂಜ್ ಆಗೋಯ್ತು. ಎಕ್ಸಾಂಪಲ್, ಸುಹಾಸ್ ತುಂಬ ಏನಂತಾರೆ, ಸುಹಾಸ್ ತುಂಬ ಗಟ್ಟಿ ಮನುಷ್ಯ ಅಂತ ಅಂದ್ಕೊಂಡಿದ್ದೆ ನಾನು. ಅಂದರೆ ತುಂಬ ಸ್ಟ್ರಾಂಗ್ ಥರ ಕಾಣ್ತಾನೆ, ಬಟ್ ತುಂಬ ಹಚ್ಕೊಂಡಿದ್ದಾನೆ ಅವ್ರ ಮಮ್ಮಿನ. ಅವತ್ತು ಒಂದೊಂದು ಕ್ಷಣನೂ ಅವನ್ನ ನೋಡಿ ನಾನು ತುಂಬ ಬೇಜಾರು ಮಾಡಿಕೊಂಡೆ. ಅಮ್ಮ ಅಮ್ಮ ಅಳ್ತಾನೆ ಇದ್ದ, ಕಂಟಿನ್ಯೂಸ್ ಆಗಿ ಅಳ್ತಾ ಇದ್ದ. ಸ್ವಾತಿನೂ ಅಷ್ಟೇ, ಅಂಕಲ್ಲು ಸ್ವಲ್ಪ ಧೈರ್ಯ ಮಾಡ್ಕೊಂಡು ಇದ್ದಂಗಿದ್ರು, ಬಟ್ ಒಳಗಡೆ ಆ ನೋವು ಅನ್ನೋದು ಇದ್ದೇ ಇರತ್ತೆ. ಎನ್ನೆಲ್ಲಿ ನಾನು ನೋವು ತೋರಿಸ್ಕೊಂಡ್ರೆ ಇನ್ನು ಮಕ್ಕಳು ಬ್ರೇಕ್ ಡೌನ್ ಆಗ್ತಾರೆ ಅಂತ ಏನೂ ಗೊತ್ತಿಲ್ಲ ನನಗೆ. ಬಟ್ ಸುಹಾಸ್ ಅಂತೂ ನಿಜವಾಗ್ಲೂ ನಾನು ಅವನ್ನ ಅಷ್ಟು ವೀಕು, ಅಮ್ಮ ಅಂದರೆ ಅಷ್ಟು ಅವನಿಗೆ ವೀಕ್ನೆಸ್ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಒಳ್ಳೆ ಮಕ್ಕಳನ್ನ ಆಂಟಿ ಪಡೆದಿದ್ದಾರೆ, ಒಳ್ಳೆ ಗಂಡನ ಪಡೆದಿದ್ದಾರೆ, ಒಳ್ಳೆ ಸಬ್ಸ್ಕ್ರೈಬರ್ಸ್ ನೀವೆಲ್ಲರೂ ಅವ್ರಿಗೆ ಸಿಕ್ಕಿದ್ದೀರಾ. ಇದಕ್ಕಿಂತ ಖುಷಿ ವಿಷಯನೇ ಇಲ್ಲ. ಅವರು ಸಾಕು ಅಷ್ಟು ಸಂಪಾದನೆ ಮಾಡಿದ್ದಾರೆ ಜನ್ ಜೀವನದಲ್ಲಿ. ಆ್ಯಂಡ್ ಕಾರ್ಯ ಎಲ್ಲ ಕಾರ್ಯಕ್ಕೆಲ್ಲ ಹೋಗಿದ್ವಿ. ಆ್ಯಂಡ್ ನೆಕ್ಸ್ಟ್ ಡೇನು ಆಂಟಿನ ಅಂದರೆ ಬರ್ನ್ ಮಾಡಿದ್ದು, ಸೊ ಅಲ್ಲೂ ಕೂಡ ಹೋಗಿದ್ವಿ. ಆಮೇಲೆ ಏನು ಗೊತ್ತಾ, ಆಂಟಿ ಸಂಪಾದನೆ ಮಾಡಿರೋದು ಸಬ್ಸ್ಕ್ರೈಬರ್ಸ್ನ. ಅಲ್ಲೂ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಬಂದಿದ್ರು, ಎಲ್ಲರೂ ಬಂದು ನನ್ನೂ ಮಾತಾಡ್ಸಿದ್ರು. ಬಟ್ ಆ ಟೈಮಲ್ಲಿ ನಂಗೆ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಪ ನೀವು ಯಾರಾದರೂ ನನ್ನ ವ್ಲಾಗ್ಸ್ ನೋಡ್ತಾ ಇದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅವ್ರು ಚೆನ್ನಾಗಿದ್ದೀರಾ ಅಂತ ನನ್ನ ಕೇಳಿದಾಗ ನನಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಆ ಸಿಚುಯೇಷನಲ್ಲಿ ನೀವು ಚೆನ್ನಾಗಿದ್ದೀರಾ ಅಂತಲೂ ನಾನು ಕೇಳಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ. ಆ ಒಂದು ಪರಿಸ್ಥಿತಿಯಲ್ಲಿ ನಾನು ಮಾತಾಡುವಂಥ ಸಿಚುವೇಶನ್ ಇಲ್ಲ. ಯಾಕಂದರೆ ಸ್ವಾತಿ ಅಳೋದು, ಸುಹಾಸು ತುಂಬ ಕಷ್ಟ ಆಯಿತು ಯಾರಿಗೇ ಆಗಿರಲಿ. ಸೊ ಕಾರ್ಯ ಎಲ್ಲ ಮುಗ್ದಿದೆ ಆ್ಯಂಡ್ ನೀವೆಲ್ಲರೂ ಬೇಡ್ಕೊಳ್ಳಿ ಆ ಸುಮಾ ಆಂಟಿಗೆ ಒಳ್ಳೇದಾಗಲಿ ಅಂತ. ಇಷ್ಟು ಸಾವಿರ ಜನನ ಅವರು ಸಂಪಾದನೆ ಮಾಡಿದ್ದಾರೆ, ಇಷ್ಟು ಸಾವಿರ ಜನ ಪ್ರೀತಿ ಸಂಪಾದನೆ ಮಾಡಿದ್ದಾರೆ. ಒಂದು ಅಡಲ್ಟಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗೋ ಏಜ್ವರೆಗೂ ಅವರ ಒಂದು ಚಾನಲ್ಗೆ ಫಾಲೋ ಮಾಡೋರಿದ್ದಾರೆ. ಅವರ ಒಂದು ರೆಸಿಪೀಸ್ಗೆ ಎಷ್ಟೊಂದು ಜನ ಫ್ಯಾನ್ಸ್ ಇದ್ದೀರಾ. ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾಕೆ ಈ ವಿಡಿಯೋ ಮಾಡಬಾರ್ದು ಅಂತ ಇದ್ದೆ ಆ್ಯಕ್ಚುಲಿ ನಾನು, ಬಟ್ ಎಷ್ಟೊಂದು ಜನ ಕಾಮೆಂಟ್ಸ್ ಹಾಕ್ತಾಯಿದ್ರಿ ಪರ್ಸ್ನಲ್ ಆಗಿ. ಮತ್ತು ನಾನು ಪ್ರಮೋಷನ್ಗೆ ಒಂದು ವೀಡಿಯೋ ಹಾಕಿ ನಂಬರ್ ಹಾಕಿದ್ನಲ್ಲ ಪ್ರಮೋಷನ್ಸ್ಗೆ ಅಂತ, ಅದಕ್ಕೆ ಕಾಲ್ ಮಾಡ್ತಾಯಿದ್ರಿ, ಸುಮಾ ಆಂಟಿಗೆ ಏನಾಗಿತ್ತು, ಯಾಕೆ ಎತ್ತ, ವ್ಲಾಗ್ ಮಾಡಿ ಹಾಕಿ ಅಂತೆಲ್ಲ ಕೇಳ್ತಾಯಿದ್ರಿ. ಸ್ವಾತಿಗೂ ಸ್ವಲ್ಪ ಟೈಮ್ ಕೊಡಿ, ಯಾಕಂದರೆ ನಾವು ನೋಡಿ ಇವಾಗ ಎಲ್ಲೋ ದೂರದಲ್ಲಿರ್ತೀವಿ, ಒಂದು ಕ್ಷಣ ನೆನ್ಸ್ಕೋತೀವಿ, ಬಟ್ ಬೇರೆ ಕೆಲಸದಲ್ಲಿ ಮರ್ತೋಗ್ಬಿಡ್ತೀವಿ. ಬಟ್ ಅವರೆಲ್ಲ ಮನೆಯವರು ಅಲ್ಲೇ ಇದ್ದು ಅವರಮ್ಮ ಓಡಾಡೋದು ಸುತ್ತಮುತ್ತ ಪ್ರತಿಯೊಂದು ಮೂಮೆಂಟು ಅವ್ರಿಗೆ ನೆನಪಾಗೋವಾಗ they need some time ಹೊರಗಡೆ ಬರೋದಕ್ಕೆ ಟೈಮ್ ಕೊಡಿ. ನೀವಿಷ್ಟೇ ಮಾಡಬೇಕಾಗಿರೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಂಟಿನ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳಿ, ಅವ್ರ ಮನೆಯವ್ರಿಗೆ ಆ ಶಕ್ತಿ ಕೊಡಲಿ, ತಡ್ಕೊಳ್ಳೋ ಶಕ್ತಿ ಕೊಡಲಿ. ಆ್ಯಂಡ್ ಸ್ನೇಹಾಗೆ ಇನ್ನೊಂದು ತ್ರೀ ಮಂತ್ಸಲ್ಲಿ ಡೆಲಿವರಿ ಕೂಡ ಆಗುತ್ತೆ. ಆ ಡೆಲಿವರಿ ಈಸಿ ಆಗಲಿ, ಅಮ್ಮ ಮಗು ಹುಷಾರಾಗಿರಲಿ, ಸುಮಾ ಆಂಟಿನೇ ಮತ್ತೆ ಹುಟ್ಟು ಬರಲಿ ಅಂತ ಬೇಡ್ಕೊಳ್ಳಿ. ನಾನು ಆಂಟಿಗೆ ಹೇಳಿದ್ದೆ, ಹೆಣ್ಮಗುನೇ ಆಗೋದು ಆಂಟಿ ಅಂತ. ನನಗೆ ಯಾಕೋ ಅನಿಸ್ತಾ ಇದೆ ಸುಮಾ ಆಂಟಿನೇ ಮತ್ತೆ ಹುಟ್ಟು ಬರ್ತಾರೆ ಸ್ನೇಹ ಹೊಟ್ಟೆಲಿ ಅಂತ. ಬಟ್ ಆಮೇಲೆ ಇನ್ನೊಂದು, ಸ್ನೇಹನ ಎಷ್ಟೊಂದು ಜನ ಕಾಮೆಂಟ್ ಸೆಕ್ಷನಲ್ಲಿ ಸ್ವಾತಿ ಚಾನಲೆಲ್ಲ ಹಾಕ್ದಾಗೆಲ್ಲ ಅವ್ರನ್ನ ಒಂಥರ ಬ್ಯಾಡ್ ಒಪಿನಿಯನ್ ಥರ ನೋಡ್ತಾ ಇದ್ದ ನೋಡ್ತಾ ಇದ್ದೀರಾ. ಆ ಥರ ಎಲ್ಲ ಏನೂ ಇಲ್ಲ, ಅವರು ಕೂಡ ತುಂಬ ಒಳ್ಳೆಯವರು. ಅವತ್ತು ಅಷ್ಟೇ six and half months seven months pregnant, ತುಂಬ ತುಂಬ ಗರ್ಭಿಣಿ. ಹೋಗಿ ಮಲಗು ಅಂದರೆ ಮಲಗಿಲ್ಲ ಹುಡುಗಿ. ಆ ಹುಡುಗಿ ನಾವು ಜ್ಯೂಸ್ ಕೊಟ್ರು ಕುಡಿಯೋಕೆ ರೆಡಿ ಇಲ್ಲ. ಅಂದರೆ ಒಂದು ಸ್ಪೆಷಲ್ ಕನ್ಸರ್ನ್ ಇರುತ್ತಲ್ಲ, ಮಗು ಇರುತ್ತೆ ಹೊಟ್ಟೆಯಲ್ಲಿ ಅನ್ನೋದೆಲ್ಲ. ಬಟ್ ಕೂತ್ಕೊಂಡೇ ಇದ್ದಾಳೆ, ಅಲ್ಲೇ ಆಂಟಿ ಹತ್ರನೇ ಕೂತಿದ್ಲು. ಹೋಗಿ ರೆಸ್ಟ್ ಮಾಡು ಅಂದ್ರೂ ಹೋಗೋಕ್ಕೂ ರೆಡಿ ಇಲ್ಲ. ಆ ಹುಡುಗಿನೂ ಅಳ್ತಾವಳೆ, ಸುಹಾಸು ಪಕ್ಕದಲ್ಲಿ, ಸ್ವಾತಿ. ತುಂಬ ಹಾರ್ಡ್ ಹಾರ್ಡೆಸ್ಟ್ ಮೂಮೆಂಟ್ ಅವೆಲ್ಲ ಅಂತ ಹೇಳ್ಬೋದು. ಇಷ್ಟು ಬಿಟ್ಟು ಇನ್ನೇನು ನಾನು ಶೇರ್ ಮಾಡ್ಕೊಳಕ್ಕಾಗಲ್ಲ. ಇಷ್ಟೇ ಎಲ್ಲ. ಸ್ನೇಹ ಕೂಡ ಆಶೀರ್ವಾದ ಮಾಡಿ. ಆ್ಯಂಡ್ ಇನ್ನೊಂದು ಹೇಳಬೇಕು, ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ ಏನಿದ್ದೀವಿ ಸ್ವಾತಿಗೆ ಆಗಿಂತ ತುಂಬ ಹೆಲ್ಪ್ ಮಾಡಿತ್ತು ಸ್ವಾತಿ ಅವ್ರಿಗೆ ರಂಜು ಹಾಗೆ ಸೋನು ಅವರು, ಇವರಿಬ್ಬರು ಫ್ಯಾಮಿಲಿ ತುಂಬ. ಯಾಕಂದರೆ ನನಗೂ ಹೋಗಿ ಹೋಗ್ಬೇಕು ಹೋಗಬೇಕು ಅಂತ ಅನಿಸ್ತಾನೆ ಇರ್ತಿತ್ತು ಅವ್ರ ಸ್ಟೇಟಸ್ ಹಾಕ್ದಾಗೆಲ್ಲ. ನಾನಿಲ್ವಲ್ಲ, ನಾನು ಯಾವಾಗೂ ಸ್ವಾತಿಗೆ ಹೇಳ್ತಾಯಿದ್ದೆ, ನನ್ನ ಬಿಟ್ಬಿಟ್ಟು ಹೋಗಿದ್ದೀರಾ, ನನ್ನ ಕರ್ಕೊಂಡು ಹೋಗಿಲ್ಲ ಅಂತೆಲ್ಲ ಹೇಳ್ತಾಯಿದ್ದೆ. ಬಟ್ ನನಗೆ ನಮ್ಮದೇ ಒಂದು ದಿಕ್ಕಾಗೋಯ್ತು ಮನೆ, ಅವ್ರದ್ದೇ ಒಂದು ದಿಕ್ಕು, ಹೋಗೋಕ್ಕಾಗ್ತಾ ಇರಲಿಲ್ಲ ಅಷ್ಟೇ ಬಿಟ್ಟರೆ. ಬಟ್ ನಾವೆಷ್ಟೇ ಮೆಂಟಲಿ ಅವ್ರಿಗೆ ಸಪೋರ್ಟ್ ಹೇಳಿದ್ರು, ಬಟ್ ಫಿಸಿಕಲ್ಲಾಗಿದ್ದು ಸಪೋರ್ಟ್ ಮಾಡಿದವರು ಸೋನು ಹಾಗೆ ರಂಜು. ನಾನು ಅವತ್ತು ಅವ್ರಿಗೆ thanks ಹೇಳಿದೆ. ಯಾಕಂದರೆ ಲಾಸ್ಟ್ ಮೂಮೆಂಟಲ್ಲಿ ನೋಡಿ ಆಂಟಿ ಹೋಗುವ ಹೋಗೋಕ್ಕೆ ಮುಂಚೆನೂ ರಂಜು ರಂಜು ಅಂತ ಕೇಳಿದ್ರಂತೆ, ರಂಜು ಎಲ್ಲಿ ಬಂದಿಲ್ವಾ ಅಂತ ಕೇಳಿದ್ರಂತೆ. ಅಷ್ಟು ಸಪೋರ್ಟ್ ಮಾಡಿದ್ದಾರೆ ಇಬ್ಬರೂ ಅಷ್ಟೇ. ಸುನಿಲ್ ಅಣ್ಣ ಒಳ್ಳೆ ಅಳಿಯನ್ ಪಡೆದಿದ್ದಾರೆ, ಒಳ್ಳೆ ಮಕ್ಕಳನ್ನ, ಗಂಡು ಮಗು ಹೆಣ್ಮಗು ಗಂಡು ಮಗು ಥರ ನೋಡ್ಕೊಳ್ಳೋ ಅಂಥ ಮಗಳನ್ನ ಆಂಟಿ ಪಡ್ಕೊಂಡಿದ್ದಾರೆ. ಗಂಡು ಮಗು ಆಗಿರಲಿ ಸೊಸೆ ಆಗಿರಲಿ, ಸ್ಪೆಷಲಿ ಹಸ್ಬೆಂಡ್. ನಾವೆಷ್ಟೇ ನೋಡಿ, ನಾನದು ಯೋಚನೆ ಮಾಡಿದೆ, ಫಸ್ಟ್ ಟೈಮ್ ನಾನು ಆ ಥರ ಸ್ಮಶಾನಕ್ಕೆ ಅಂದರೆ ಬರಡು ಭೂಮಿಗೆ ಹೋಗಿದ್ದು, ಫಸ್ಟ್ ಟೈಮ್ ಆ ಆ ರೀತಿ ನೋಡಿದ್ದು. ಜಿ ಅವಾಗ ಅನ್ನಿಸ್ತು ಆ ಕ್ಷಣಕ್ಕೆ ನನಗೆ, ಇಷ್ಟೇನಾ ಜೀವನ, ಇಷ್ಟೇನಾ ಅಂತ ಅನ್ನಿಸ್ತು. ಯಾಕಂದರೆ ಇಷ್ಟು ದಿವಸ ಏನಾಗ್ತಿತ್ತು ಅಂದರೆ ನಮ್ಮ ಕಡೆ ಎಲ್ಲ ನಮ್ಮ ತೋಟದಲ್ಲೇ ಕ ತೊಗೊಂಡೋಗಿ ಉಣ್ತಾಯಿದ್ವಿ, ಅಲ್ಲಿ ಬರೋರು ಹೊರ್ಟೋಗ್ತಾಯಿದ್ರು ಅಷ್ಟೇ. ಬಟ್ ಅಲ್ಲಿ ಹೋದಾಗ ಅಷ್ಟು ಜನದ ಸಮಾಧಿ, ಇದು ಬನಶಂಕರಿಯಲ್ಲಿ ಮಾಡಿದ್ದು. ಅಲ್ಲಿ ಫಿಲಮ್ ಆ್ಯಕ್ಟರು ಅವ್ರ ಹೆಸ್ರೇನಪ್ಪ, ಅನಿಲ್, ಮತ್ತು ಅವರು ತೀರ್ಕೊಂಡ್ರಲ್ಲ, ಸೊ ಅವ್ರನ್ನ ಅವ್ರನ್ನೆಲ್ಲ ನೋಡಿದಾಗ ಚಿಕ್ಕ ಚಿಕ್ಕ ಮಕ್ಕಳು ಸಮಾಧಿಗಳು, ಉಣಕ್ಕೆ ಜಾಗ ಇಲ್ಲ. ನಾವು ಲೈಫಲ್ಲಿ ಕಷ್ಟ ಸುಖ ಜಿದ್ದು ಸಂಪಾದನೆ ಮಾಡಬೇಕು ಅಂತೆಲ್ಲ ಓಡಾಡ್ತೀವಿ, but end of the day ಜಾಗನೂ ಇರಲ್ಲ, ಜಾಗನೂ ಹೊತ್ಕೊಂಡು ಹೋಗಲ್ಲ, ನಾವೇನು ತೊಗೊಂಡೋಗಲ್ಲ. ಆಂಟಿನೂ ಅಷ್ಟೇ ನೋಡಿ, ಆಂಟಿ ಅಷ್ಟೆಲ್ಲ ಗೋಲ್ಡ್ ಸಂಪಾದನೆ ಮಾಡಿ ಅಷ್ಟು ರೇಷ್ಮೆ ಸೀರೆಗಳು ಸಂಪಾದನೆ ಮಾಡಿದರು. ಬಟ್ ಹೋಗೋವಾಗ ಏನೂ ತೊಗೊಂಡೋಗಿಲ್ಲ. ಹೋಗೋವಾಗ ಅವ್ರು ತೊಗೊಂಡೋಗಿದ್ದು ಒಂದೇ ಪ್ರೀತಿ, ಅಭಿಮಾನ, ವಿಶ್ವಾಸ. ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆವತ್ತು ಬಸ್ ಬನಶಂಕರಿ ಹತ್ರ ಬಂದಿದ್ರು ಅಂದರೆ, ಮೆಸೇಜ್ ಹಾಕಿದ್ಲು ಸ್ವಾತಿ, ಅಂದರೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ಲು ಸ್ವಾತಿ, ಈ ಥರ ನೆಕ್ಸ್ಟ್ ಡೇ ಮಾರ್ನಿಂಗ್ ಟೆನ್ ಓ ಕ್ಲಾಕ್ಗೆ ಅಂತ್ಯಕ್ರಿಯೆಗಳಿರುತ್ತೆ ಅಂತ. ಬಟ್ ಆ ಒಂದು ಮೆಸೇಜ್ಗೆ ಅಷ್ಟು ಜನ ಸಬ್ಸ್ಕ್ರೈಬರ್ಸ್ನ ಸಂಪಾದನೆ ಮಾಡೋದಿದೆಯಲ್ಲ, ಇವಾಗ ಕೊಟ್ಬಿಡಿ ನೀವು, ಇವಾಗ ಹೋಗಿ ನಾನು ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಬನ್ನಿರಿ ಬನ್ನಿರಿ ಅಂತ ಕರೆದ್ರು ಯಾರೂ ಬರಲ್ಲ. ಆ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನ ಇದ್ದರೆ ಮಾತ್ರ ಅಷ್ಟು ಜನ ಬರೋಕ್ಕೆ ಸಾಧ್ಯ. ಅದನ್ನು ಪಡೆದಿದ್ದಾರೆ ಆಂಟಿ. ಇದನ್ನು ಅಟ್ the same time ಅವಾಗ ಅನ್ನಿಸ್ತು, ಲೈಫ್ ಇಷ್ಟೇ, ಏನೂ ತೊಗೊಂಡೋಗಲ್ಲ, ಇರೋವರೆಗೂ ಆರಾಮಾಗಿರಬೇಕು ಅಷ್ಟೇ ಅಂತ ಅನ್ನಿಸ್ತು ಅಷ್ಟೇ ಫ್ರೆಂಡ್ಸ್. ಇನ್ನೇನು ಇಲ್ಲ ಹೇಳೋಕ್ಕೆ. ಆ್ಯಕ್ಚುಲಿ ವ್ಲಾಗ್ ಮಾಡಬಾರ್ದು ಅಂತಿದ್ದೆ, ಬಟ್ ಏನಂದರೆ ನೀವೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್, ನೀವು ಕೇಳೋವಾಗ ನಾನೆಲ್ಲ ಶೇರ್ ಮಾಡ್ಕೊಳ್ಳೋವಾಗ ಇದನ್ನು ಶೇರ್ ಮಾಡ್ಕೊಳ್ಬೇಕು ಅನ್ನೋ ಅನ್ನಿಸ್ತು. ಯಾಕಂದರೆ ನೀ ನಿಮ್ಮ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅಂದಮೇಲೆ ನಿಮಗೂ ಒಂದು ಇನ್ಫಾರ್ಮೇಷನ್ ಕೊಡೋ ಅಂಥ ಜವಾಬ್ದಾರಿ ನನ್ನಲ್ಲಿರುತ್ತೆ, ಹಾಗಾಗಿ ಮಾಡಿದೆ ಅಷ್ಟೇ. ಅಷ್ಟೇ ಫ್ರೆಂಡ್ಸ್, ಇನ್ನು ಸ್ವಲ್ಪ ಟೈಮ್ ಕೊಡಿ, ಸ್ವಾತಿ ವ್ಲಾಗ್ಸ್ ಮಾಡ್ತಾರೆ, because ಅವ್ರಿಗೂ ಸ್ವಲ್ಪ ಟೈಮ್ ಬೇಕಲ್ವಾ, ಲೇಟ್ ಆಗ್ಬೋದು ಬಟ್ ಮಾಡ್ತಾರೆ. ವೆಯ್ಟ್ ಮಾಡಿ, ಅವರ ಒಂದು ಫ್ಯಾಮಿಲಿ ಚೆನ್ನಾಗಿರಲಿ, ದೇವರು ಶಕ್ತಿ ಕೊಡಲಿ ಅಂತ ಎಲ್ಲರೂ ಕೇಳಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.